ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಅಮೆರಿಕನ್ ಮಾರ್ಕೆಟ್ ಇಂದ ಕೆಲವು ನ್ಯೂಸ್ಗಳು ಕೂಡ ಬಂದಿದ್ದಾವೆ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಅದನ್ನು ಕೂಡ ನಾವು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಇಲ್ಲಿ ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ನಿನ್ನೆಯ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು 193 ಪಾಯಿಂಟ್ಸ್ ಅಥವಾ 0.45% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಚೆನ್ನಾಗಿ ಟ್ರೇಡ್ ಆಗಿದೆ, ಕೊನೆಯಲ್ಲಿ ಡೌನ್ ಫಾಲ್ ಬಂದಿದೆ. ನಾವೇನಾದ್ರೂ ಕೊನೆ ಮೊಮೆಂಟಮ್ ನ ಡೌನ್ ಫಾಲ್ ನ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಮೋರ್ ದನ್ 1% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಮೋರ್ ದನ್ 500 ಪಾಯಿಂಟ್ಸ್ ಡೌನ್ ಆಗಿದೆ. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ ಆ ಪಾಯಿಂಟ್ಸ್ ನೋಡಬಹುದು, 636 ಪಾಯಿಂಟ್ಸ್. ನಿನ್ನೆ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿತ್ತು, ಅದಕ್ಕೆ ರಿಯಾಕ್ಷನ್ ನೆಗೆಟಿವ್ ಇದೆ ಅಂತ ಹೇಳ್ಬೋದು. ನೋಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ನಾಸ್ಡಾಕ್ ಅಲ್ಲಿ ನೋಡಬಹುದು 530 ಪಾಯಿಂಟ್ಸ್ ಅಥವಾ 2.78% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿದೆ, ಆ ನಂತರ ಡೌನ್ ಅಲ್ಲೇ ಟ್ರೇಡ್ ಆಗಿದೆ. ಕೊನೆಯಲ್ಲಿ ಇನ್ನೂ ಡೌನ್ ಫಾಲ್ ಕಂಡು ಬಂದು ಓವರ್ ಆಲ್ 2.78%, ನಿಯರ್ಲಿ 3% ಡೌನ್ ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಖಂಡಿತ ಇದು ನಮ್ಮ IT ಸೆಕ್ಟರ್ಗೆ BAD NEWS ಅನ್ನ ತಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಟೆಕ್ ಸ್ಟಾಕ್ಸ್ ಇರುತ್ತೆ, ಹಲವು ಸಲ ನಮ್ಮ IT sector ಅಲ್ಲೂ ಕೂಡ ರಿಯಾಕ್ಷನ್ ಬಂದಿದ್ದನ್ನ ನೋಡಿದ್ವಿ ನಾವು. ಹಾಗಾಗಿ ಇವತ್ತು IT sector ಅನ್ನು ನಾವು ಫೋಕಸ್ ಮಾಡಬೇಕಾಗುತ್ತೆ ನಾಸ್ಡಾಕ್ ಈ ರೀತಿ ರಿಯಾಕ್ಷನ್ ಕೊಟ್ಟಿರೋದಕ್ಕೆ ಕಾರಣ ಎನ್ವಿಡಿಯಾದ ಅರ್ನಿಂಗ್ಸ್ ರಿಲೀಸ್ ಆಗಿದೆ. ಈ ಅರ್ನಿಂಗ್ಸ್ ನೆಗೆಟಿವಿಟಿಯನ್ನ ಹೊತ್ತು ತಂದಿದೆ ಅಂತ ಹೇಳ್ಬೋದು. ನಾಸ್ಡಾಕ್ ಅಲ್ಲಿ ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಎನ್ವಿಡಿಯಾದಲ್ಲಿ. ನಂತರ ನಿನ್ನೆ US GDP data release ಆಗಿದೆ ನೋಡಬಹುದು, gross domestic product fourth quarter. ಅದರಲ್ಲಿ 2.3% ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅಷ್ಟೇ ಬಂದಿದೆ. 2.3% ಎಸ್ಟಿಮೇಟ್ ಇತ್ತು, ಅಷ್ಟೇ ಬಂದಿದೆ. ನೀವು ಇಲ್ಲೇ ನೋಡಬಹುದು ಮ್ಯಾಚಿಂಗ್ ಎಸ್ಟಿಮೇಟ್ಸ್. ಅದರಲ್ಲಿ ಡೌಟ್ ಕ್ರಿಯೇಟ್ ಆಗ್ತಾ ಇರೋದು ಮುಂದುವರೆದು ಇದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತಾ, ಇದೇ ಮೊಮೆಂಟಮ್ ಅನ್ನ ಕಾಯ್ಕೊಳ್ಳುತ್ತಾ? ಯಾಕಂದ್ರೆ ಎಸ್ಪೆಷಲಿ ಟ್ಯಾರಿಫ್ ಹಾಗೂ ಟ್ರಂಪ್ ನೀತಿಗಳು ಇದೇ ಮೊಮೆಂಟಮ್ ಅನ್ನ ಕಾಪಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತಾ ಅನ್ನುವಂತ ಡೌಟ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ US ಎಕಾನಮಿಯಲ್ಲಿ. ಹಾಗಾಗಿ ಮಾರ್ಕೆಟ್ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಏನು ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಕೂಡ ನಿನ್ನೆ ಅನೌನ್ಸ್ಮೆಂಟ್ ಬಂದಿದೆ. ನಿನ್ನೆ ರಿಪೀಟ್ ಮಾಡಿದ್ದಾರೆ ಟ್ರಂಪ್ ಅವರು, ಮಾರ್ಚ್ 4ನೇ ತಾರೀಕಿಂದ ಮೆಕ್ಸಿಕೋ ಹಾಗೂ ಕೆನಡಾದ ಮೇಲೆ 25% ಟ್ಯಾಕ್ಸ್, ಚೈನಾದ ಮೇಲೆ ಅಡಿಷನಲ್ 10% ಟ್ಯಾಕ್ಸ್ ಜಾರಿಗೆ ಬರುತ್ತೆ ಅಂತ ನಿನ್ನೆ ಮತ್ತೊಮ್ಮೆ ರಿಪೀಟ್ ಮಾಡಿದ್ದಾರೆ. ನೋಡಬಹುದು, Donald Trump confirms US to impose 25% tariff on Mexico, Canada, 10% more on China. ಈ ಒಂದು ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಕೂಡ ಮಾರ್ಕೆಟ್ ಫೋಕಸ್ ಅಲ್ಲಿ ಇರ್ತವೆ ಎಲ್ಲವೂ ಕೂಡ. ನಂತರ ಅನ್ಎಂಪ್ಲಾಯ್ಮೆಂಟ್ ಡೇಟಾ ಕೂಡ ನಿನ್ನೆ ರಿಲೀಸ್ ಆಗಿದೆ. ನೋಡಬಹುದು 2,42,000 ತಲುಪಿದೆ unemployment claims, highest in 3 months. So 3 months ಅಲ್ಲಿ ಅತಿ ಹೆಚ್ಚು ಅನ್ಎಂಪ್ಲಾಯ್ಮೆಂಟ್ ಕ್ಲೈಮ್ಸ್ ಈ ವಾರ ಬಂದಿದೆ. ಇದು ಕೂಡ ಸ್ವಲ್ಪ ವರಿಸಮ್ ಅಂತಾನೆ ಹೇಳ್ಬೋದು. ಇಲ್ಲೇ ನೋಡಬಹುದು, jobless claims spike in worrisome sign for the US labour market. ಇದು ವೀಕ್ಲಿ ಕ್ಲೈಮ್ಸ್.
ಮುಂದಿನ ವಾರ ಬದಲಾದ್ರೂ ಆಗ್ಬೋದು. ಬಟ್ ಲಾಸ್ಟ್ 3 ಮಂತ್ಸ್ ಅಲ್ಲಿ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚು ಅನ್ಎಂಪ್ಲಾಯ್ಮೆಂಟ್ ಕ್ಲೈಮ್ಸ್ ಬಂದಿದೆ. ಇದು ಕೂಡ ಸ್ವಲ್ಪ ಮಿಕ್ಸ್ಡ್ ಬ್ಯಾಗ್ ಆಫ್ ನ್ಯೂಸ್ ಅನ್ನ ತರ್ತಾ ಇದೆ. ಹಾಗಾಗಿ ಮಾರ್ಕೆಟ್ ಸ್ವಲ್ಪ ಕಾಶಿಯಸ್ ಆಗಿ ರಿಯಾಕ್ಟ್ ಮಾಡಿದಾವೆ ಅಂತಾನೆ ಹೇಳ್ಬೋದು. ನೋಡೋಣ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು FIIs DIIs activities ಕಡೆ ಬಂದ್ರೆ, ನಿನ್ನೆ FIIs 556 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. DIIs 1700 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಕಡಿಮೆ ಪ್ರಮಾಣದ ನೆಟ್ ಸೆಲ್ಲಿಂಗ್ ನೆನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕಾಗಿ ಖುಷಿ ಪಡುವಂತ ಅವಶ್ಯಕತೆ ಇಲ್ಲ. ಇವತ್ತು ಯಾವ ರೀತಿ ಇರುತ್ತೆ ಅಂತ ನಾವು ನೋಡಬೇಕಾಗಿದೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ ಗಳನ್ನು ನಾವು ನೋಡಿದರೆ, ಟ್ರಾನ್ಸ್ರೈಲ್ ಲೈಟಿಂಗ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, 2752 ಕೋಟಿ ಆರ್ಡರ್ ಟ್ರಾನ್ಸ್ಮಿಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಕಂಪನಿಗೆ ಸಿಕ್ಕಿದೆ. ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಆರ್ಡರ್ ನ ಮೂಲಕ ಕಂಪನಿಯ ಆರ್ಡರ್ ಇನ್ಫ್ಲೋ 7400 ಕೋಟಿಯನ್ನ ಕ್ರಾಸ್ ಮಾಡಿದೆ. 90% ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಆರ್ಡರ್ ಬುಕ್ ಅಲ್ಲಿ. ತುಂಬಾ ಒಳ್ಳೆ ನ್ಯೂಸ್ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿದೆ. ಹಾಗಾಗಿ ಟ್ರಾನ್ಸ್ ರೈಲ್ ಲಿಮಿಟೆಡ್ ಅಥವಾ ಟ್ರಾನ್ಸ್ ರೈಲ್ ಲೈಟಿಂಗ್ ಸುದ್ದಿಯಲ್ಲಿರುತ್ತೆ ಇವತ್ತು. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ HCL tech ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡಬಹುದು. IT major HCL Tech to use AI to improve Children's Minnesota's operations. Company Children's Minnesota ಜೊತೆ ಎಐಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ HCL tech ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಟಾಟಾ ಪವರ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಸಬ್ಸಿಡಿಯರಿಗೆ ಒಂದು ಆರ್ಡರ್ ಸಿಕ್ಕಿದೆ. ಕಂಪನಿಗೆ ಸೋಲಾರ್ ಎನರ್ಜಿ ಕಾರ್ಪೊರೇಷನ್ ಇಂದ 632 ಕೋಟಿ ಪ್ರಾಜೆಕ್ಟ್ ಸಿಕ್ಕಿದೆ. ಈ ಪ್ರಾಜೆಕ್ಟ್ ನ ಕಾರಣಕ್ಕಾಗಿ ಟಾಟಾ ಪವರ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಟಾಟಾ ಪವರ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ RVNL ಸುದ್ದಿಯಲ್ಲಿರುತ್ತೆ. ನ್ಯೂಸ್ ನೀವು ಇಲ್ಲೇ ನೋಡಬಹುದು. 135.7 crore Central Railway traction substation project ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ RVNL ಕೂಡ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ ಕೋಲ್ ಇಂಡಿಯಾ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Coal India to levy ₹300 per ton charge across northern coal fields mines. Company ಒಂದು ಟನ್ಗೆ ₹300 ಜಾಸ್ತಿ ಚಾರ್ಜ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಈ ಒಂದು ನಿರ್ಧಾರದಿಂದ ನಿಯರ್ಲಿ 4000 ಕೋಟಿ ರೆವೆನ್ಯೂ ಜನರೇಟ್ ಆಗುತ್ತೆ, ಅಡಿಷನಲ್ ರೆವೆನ್ಯೂ. ಹಾಗಾಗಿ ಕೋಲ್ ಇಂಡಿಯಾ ಸುದ್ದಿಲಿರುತ್ತೆ. ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ರೆವೆನ್ಯೂ ಜಾಸ್ತಿ ಆಗೋದು ಯಾವುದೇ ಕಂಪನಿಗೂ ಕೂಡ ಗುಡ್ ನ್ಯೂಸ್ ಆಗುತ್ತೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಕೋಲ್ ಇಂಡಿಯಾ ಕೂಡ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್ ಕೂಡ ಸುದ್ದಿಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Kernex Micro Systems led consortium wins 325 crore Kavach contract from South Eastern Railway. South Eastern Railway ಇಂದ 325 ಕೋಟಿ ಕವಚ್ ಕಾಂಟ್ರಾಕ್ಟ್ ಸಿಕ್ಕಿದೆ ಕಂಪನಿಯ ಕನ್ಸಾರ್ಷಿಯಂಗೆ. ಹಾಗಾಗಿ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್ ಕೂಡ ಸುದ್ದಿಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ GE power ಕೂಡ ಸುದ್ದಿಲಿರುತ್ತೆ ನೋಡಬಹುದು. GE Power receives additional turbine order for hydro business from Greenko. Greenko ಇಂದ ಹೈಡ್ರೋ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ ಟರ್ಬೈನ್ ಆರ್ಡರ್ ನ ಪಡ್ಕೊಂಡಿದೆ. ಸುಮಾರು 273 ಕೋಟಿ ಮೊತ್ತದ ಆರ್ಡರ್ ಆಗಿರುತ್ತೆ ಇದು. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ GE power ಕೂಡ ಸುದ್ದಿಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ.
ನಂತರ ಕೆಂಪ್ಲಾಸ್ಟ್ ಸನ್ಮಾರ್ ಕೂಡ ಸುದ್ದಿಯಲ್ಲಿರುತ್ತೆ. ಕೆಂಪ್ಲಾಸ್ಟ್ ಸನ್ಮಾರ್ನ ಜೊತೆ JSW energy ಕೂಡ ಸುದ್ದಿಯಲ್ಲಿರುತ್ತೆ. ಎರಡು ಷೇರುಗಳು ಒಂದೇ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಯಾಕೆಂತಂದ್ರೆ ಕೆಂಪ್ಲಾಸ್ಟ್ ಸನ್ಮಾರ್ JSW ಎನರ್ಜಿಯಿಂದ ಪವರ್ ಪರ್ಚೇಸ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೆ. JSW energy ಸಬ್ಸಿಡಿಯರಿಯಿಂದ ಪವರ್ ಪರ್ಚೇಸ್ ಮಾಡುವಂತ ಒಪ್ಪಂದಕ್ಕೆ ಸಹಿ ಹಾಕಿದೆ ಕೆಂಪ್ಲಾಸ್ಟ್ ಸನ್ಮಾರ್. ಹಾಗಾಗಿ ಎರಡು ಷೇರುಗಳು ಸುದ್ದಿಯಲ್ಲಿರುತ್ತವೆ. ಎರಡು ಷೇರುಗಳನ್ನು ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಅಲ್ಲಿ ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಸರ್ವೋಟೆಕ್ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ, ಅಥವಾ ಸರ್ವೋಟೆಕ್ ರಿನ್ಯೂವಬಲ್ ಅಂತ ರೀನೇಮ್ ಮಾಡಿದ್ದಾರೆ ಈಗ. ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಚೇಂಬರ್ ಆಫ್ MSME ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ. 1 ಲಕ್ಷ ಸೋಲಾರ್ ರೂಫ್ ಟಾಪ್ ಸಿಸ್ಟಮ್ಸ್ ಅನ್ನ ಇನ್ಸ್ಟಾಲ್ ಮಾಡುವಂತ ಒಪ್ಪಂದಕ್ಕೆ ಸಹಿ ಹಾಕಿದೆ Chamber of Micro Small Medium Enterprises ಜೊತೆ. ಈ ಒಂದು ಒಪ್ಪಂದದ ಕಾರಣಕ್ಕೆ ಸರ್ವೋಟೆಕ್ ರಿನ್ಯೂವಬಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ TVS motors ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಮೆಕ್ಸಿಕೋದಲ್ಲಿ ಎರಡು ತ್ರೀ ವೀಲರ್ ಲಾಂಚ್ ಮಾಡಿದೆ, TVS King Duramax, TVS King Deluxe ಅಂತ. ಈ ನ್ಯೂಸ್ ನ ಕಾರಣಕ್ಕಾಗಿ TVS motors ಕೂಡ ಸುದ್ದಿಯಲ್ಲಿರುತ್ತೆ. ಬಟ್ ಮೆಕ್ಸಿಕೋ ಮೇಲೆ ಡೊನಾಲ್ಡ್ ಟ್ರಂಪ್ ಅವರು 25% ಟ್ಯಾರಿಫ್ 4ನೇ ತಾರೀಕಿಂದ ಜಾರಿಗೆ ಬರುತ್ತೆ ಅಂತ ಹೇಳಿರೋದ್ರಿಂದ ಮೆಕ್ಸಿಕೋದಲ್ಲಿ ಲಾಂಚ್ ಮಾಡಿರೋದು. ಇನ್ ಕೇಸ್ ಇದರ ಎಕ್ಸ್ಪೋರ್ಟ್ US ಗಿದ್ರೆ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ನೋಡ್ಲಿಕ್ಕೆ ಕೊಡಬಹುದು. ಹಾಗಾಗಿ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ಸ್ಕಾಫ್ಲರ್ ಇಂಡಿಯಾ ರಿಸಲ್ಟ್ ಅನೌನ್ಸ್ ಮಾಡಿದೆ ನಿನ್ನೆ. ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು, 1855 ಕೋಟಿ ಇತ್ತು ಕಂಪನಿಯ ರೆವಿನ್ಯೂ. ಹಿಂದಿನ ಕ್ವಾರ್ಟರ್ಲಿ 2073, ಈಗ 2082. ಸ್ಲೈಟ್ಲಿ ಅಪ್ ಆಗಿದೆ ಕ್ವಾರ್ಟರ್ಲಿ ರೆವಿನ್ಯೂನಲ್ಲಿ, ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ಆಪರೇಟಿಂಗ್ ಪ್ರಾಫಿಟ್ ಅನ್ನು ನೋಡಿದರೆ 328, 375, 378. ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ಸ್ಲೈಟ್ಲಿ ಅಪ್ ಆಗಿದೆ. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ ನೋಡೋದಾದ್ರೆ 217 ಕೋಟಿ, 247, ಈಗ 249. ಇಲ್ಲೂ ಕೂಡ ಸ್ಲೈಟ್ಲಿ ಅಪ್ ಆಗಿದೆ ಕ್ವಾರ್ಟರ್ಲಿ, ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಓವರ್ ಆಲ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಡೌನ್ ಏನಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ ₹28 per share dividend ಕೂಡ ಅನೌನ್ಸ್ ಮಾಡಿದೆ ಕಂಪನಿ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ಕಂಪನಿಯ ರಿಸಲ್ಟ್ಸ್ ಗೆ ಅಂತ. ರಿಸಲ್ಟ್ ಅಂತೂ ಡಿಸೆಂಟ್ ಇದೆ. ನಂತರ KSB limited ಕೂಡ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, 603 ಕೋಟಿ ಇತ್ತು ಹಿಂದಿನ ವರ್ಷ ಸೇಲ್ಸ್, 616 ಕೋಟಿ ಹಿಂದಿನ ಕ್ವಾರ್ಟರ್ಲಿ, ಈಗ 726 ಕೋಟಿ. ಇಯರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ 81 ಕೋಟಿ ಇತ್ತು ಹಿಂದಿನ ವರ್ಷ, 88 ಕೋಟಿ ಹಿಂದಿನ ಕ್ವಾರ್ಟರ್ಲಿ, ಈಗ 98 ಕೋಟಿ. ಇಲ್ಲೂ ಇಯರ್ಲಿ ಕ್ವಾರ್ಟರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ಗೆ ಬಂದ್ರೆ 55 ಕೋಟಿ, 62, ಈಗ 73. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಇಯರ್ಲಿ ಹಾಗೂ ಕ್ವಾರ್ಟರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ KSB limited ಮಾಡಿದೆ. ರಿಸಲ್ಟ್ ಚೆನ್ನಾಗಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ.
ಇನ್ನು ಇವತ್ತಿನ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ, ಇವತ್ತು ಸಹ ನಾಲ್ಕು ಕಂಪನಿಗಳ ರಿಸಲ್ಟ್ ಇದೆ. ಅನ್ಸಾಲ್, ಫೋಸೆಕೋ ಇಂಡಿಯಾ, ಐಜಿಐಎಲ್, ರಾಣಾ ಶುಗರ್, ಒಂದು ನಾಲ್ಕು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಸಲ್ಟ್ ಇರುತ್ತೆ. In case during the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ನೋಡಬಹುದು, ಗಿಫ್ಟ್ ನಿಫ್ಟಿಲಿ ಆಸ್ ಆಫ್ now 113 points ಹಾಗೂ 0.5% ಅಥವಾ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಿಕ್ಕೈಯಲ್ಲಿ ನೋಡಬಹುದು, Japan market nearly 3% down fall ಇದೆ. ಸ್ಟ್ರೈಟ್ ಟೈಮ್ಸ್ 0.43% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹ್ಯಾಂಗ್ಸೆಂಗ್ ನಿಯರ್ಲಿ 1% ಡೌನ್ ಇದೆ. ಕೋಸ್ಪಿ 2.5% ಡೌನ್ ಇದೆ. ಶಾಂಘೈ ಕಂಪೋಸಿಟ್ 0.3% ಡೌನ್ ಇದೆ. So over all big negative news ಅನ್ನ ಹೊತ್ತು ತರುತ್ತಿದ್ದಾವೆ ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ಸ್. ಮಲ್ಟಿಪಲ್ ನ್ಯೂಸ್ಗಳಿದಾವೆ ಈ ನೆಗೆಟಿವ್ ಇಂಪ್ಯಾಕ್ಟ್ಗೆ. Especially tariff news big impact ಅನ್ನ ಮಾಡುವಂತ ಕೆಪಬಿಲಿಟಿ ಇರುವಂತದ್ದು. ಹಾಗೆ ಅನ್ಎಂಪ್ಲಾಯ್ಮೆಂಟ್ ಕ್ಲೈಮ್ಸ್ ಜಾಸ್ತಿ ಆಗಿರೋದೊಂದು. ಇನ್ನು GDP data expectation ಎಷ್ಟಿತ್ತೋ ಅಷ್ಟೇ ಬಂದಿದೆ, ಎಸ್ಟಿಮೇಟ್ಸ್ ಅನ್ನ ಮೀಟ್ ಮಾಡಿದೆ. ಬಟ್ ಫ್ಯೂಚರ್ ಅಲ್ಲಿ ನೆಕ್ಸ್ಟ್ ಕ್ವಾರ್ಟರ್ಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತಾ ಅನ್ನುವಂತ ಅನುಮಾನವನ್ನು ಹುಟ್ಟು ಹಾಕ್ತಾ ಇದೆ ಅಲ್ಲಿ ಬಂದಿರುವಂತ ಡೇಟಾ. ಹಾಗಾಗಿ ಇವೆಲ್ಲವೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಆಸ್ ಆಫ್ now create ಮಾಡಿದವೆ. ನೋಡೋಣ, ಯಾಕಂದ್ರೆ ಈಗ 7:30 ಆಗಿದೆ ಸಮಯ, 9:15 ಅಷ್ಟರಲ್ಲಿ ಪರಿಸ್ಥಿತಿ ಬದಲಾಗ್ಬೋದು. ಜೊತೆಗೆ ಮಾರ್ಕೆಟ್ ಡೌನ್ ಅಲ್ಲಿ ಓಪನ್ ಆದ್ರೂ ರಿಕವರ್ ಆಗಿ ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬರ್ಬೋದು. But as of now negative ಆಗಿ ಟ್ರೇಡ್ ಆಗ್ತಿದೆ. ನೆಗೆಟಿವ್ ಟ್ರೆಂಡ್ ನೋಡ್ಲಿಕ್ಕೆ ಸಿಗ್ತಾ ಇದೆ ನಮ್ಮ ಗಿಫ್ಟ್ ನಿಫ್ಟಿಯಿಂದ ಕೂಡ ಹಾಗೂ ಏಷ್ಯನ್ ಮಾರ್ಕೆಟ್ಸ್ ಇಂದ ಕೂಡ. ಹೋಪ್ ಇಟ್ಕೊಳ್ಳೋಣ, ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಅಟ್ಲೀಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಆದ್ರೂ ಬರುತ್ತೆ ಅಂತ, ಬರ್ಲಿ ಅಂತ. ಬರ್ತಿರುವಂತ ಸುದ್ದಿಗಳಲ್ಲಿ ಒಳ್ಳೆಯಕ್ಕಿಂತ ಬ್ಯಾಡ್ ನ್ಯೂಸ್ ಗಳೇ ಜಾಸ್ತಿ ಇದಾವೆ. ಇವತ್ತು ಕೂಡ ಅಂತದ್ದೇ ಒಂದು ಬ್ಯಾಡ್ ನ್ಯೂಸ್ ಇದೆ. ನೋಡೋಣ, ಹೋಪ್ ಫಾರ್ the best. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.